ಗೆಳೆಯರೇ, vydyaloka ದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಡಯಟರಿ ಫೈಬರ್ ಅಥವಾ ನಾರಿನಾಂಶ. ಫೈಬರ್ ಅಂದ್ರೇನು, ಅದನ್ನು ಹೇಗೆ ಬಳಸೋದು, ಯಾವುದ್ರಲ್ಲಿ ಸಿಗುತ್ತೆ, ಇವತ್ತು ಇದೆಲ್ಲ ನಮಗೆ ತಿಳಿಸ್ಕೊಡ್ತಿದ್ದಾರೆ Doctor Venkataramana Hegde, Veda wellness centre, Nisargamane, Sirsi.
ನಾರು ಅಂದರೆ ಈ ಬಳ್ಳಿ ಕಟ್ಲಿಕ್ಕಿರುವಂತಹ ನಾರಲ್ಲ, ಹೊಟ್ಟೆಗೆ ನಾವು ತೆಗೆದುಕೊಳ್ಳುವಂತಹ ಡಯಟರಿ ಫೈಬರ್, ಆಹಾರದಲ್ಲಿರುವಂತಹ ನಾರು.
ನಾರಿನಾಂಶ ಇರೋ ಆಹಾರ ಸೇವಿಸಬೇಕು ಅಂದರೆ ನಾವು ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಬೀಜಗಳು ಸೇವಿಸಬೇಕು. ನಾರಿನಲ್ಲಿ ಎರಡು ವಿಧಗಳಿವೆ, Soluble fiber ಮತ್ತು ಇನ್ಸಾಲ್ಯುಬಲ್ ಫೈಬರ್. Soluble fiber ನೀರಿನಲ್ಲಿ ಕರಗಿ ಜೆಲ್ ಥರ ಆಗುತ್ತೆ. ಅದೇ ಇನ್ಸಾಲ್ಯುಬಲ್ ಫೈಬರ್ ಕರಗೋದಿಲ್ಲ, ಬದಲಿಗೆ ಮಲದ ಜೊತೆ ಸೇರಿಕೊಂಡು ಮಲ ವಿಸರ್ಜನೆಗೆ ಸಹಾಯ ಮಾಡುತ್ತೆ.
ನೀರಿನಲ್ಲಿ ಕರಗುವಂತಹ ನಾರಿನಂಶ ನಮಗೆ ಬಹಳ ಮುಖ್ಯ. ನೀರಿನಲ್ಲಿ ಕರಗದೇ ಇರುವಂತಹ ನಾರಿನಂಶ ಕೆಲವು ಸಮಸ್ಯೆಗಳನ್ನು ಉಂಟು ಮಾಡಬಹುದು.
ಹಲವು ಸಂಶೋಧನೆಗಳ ಪ್ರಕಾರ ಇನ್ಸಾಲ್ಯುಬಲ್ ಫೈಬರ್ಗೆ ಹೋಲಿಸಿದ್ರೆ Soluble fiber ತುಂಬ ಒಳ್ಳೆಯದು. ಯಾಕಂದರೆ ಸಾಲ್ಯುಬಲ್ ಫೈಬರನ್ನು ಸೂಕ್ಷ್ಮ ಜೀವಿಗಳು ಸುಲಭವಾಗಿ ಜೀರ್ಣ ಮಾಡುತ್ತೆ, ಅಂದರೆ ಮೆಟಬಾಲಿಸಮ್ ಚೆನ್ನಾಗಾಗುತ್ತೆ. ಅಷ್ಟೇ ಅಲ್ಲ, Soluble fiber ಹೆಚ್ಚು ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತೆ. ಜೀರ್ಣಕ್ರಿಯೆ ಸುಧಾರಿಸುತ್ತೆ, ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡುತ್ತೆ, ತೂಕ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತೆ.
ನಮ್ಗನ್ಸುತ್ತೆ ಫಸ್ಟು ತರಕಾರಿ ಎಲ್ಲ ನಾರು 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 ಇರುತ್ತೆ, ಸೊ ಹಾಗಾಗಿ ತರಕಾರಿಯಲ್ಲಿರುವಂಥ ನಾರು ನಮಗೆ ಸಾಕಾಗತ್ತೆ ಅದು. ಆದರೆ ಅದು ನೀರಿನಲ್ಲಿ ಕರಗದ ನಾರಿನಂಶವನ್ನು ಹೊಂದಿದೆ. ನೀರಿನಲ್ಲಿ ಕರಗುವ ನಾರಿನಂಶ ನಮಗೆ ಬೇಕು. ಇದು ನಮ್ಮ ಕೊಲಾನ್, ನಮ್ಮ ದೊಡ್ಡ ಕರುಳಿಗೆ, ನಮ್ಮ ಸಣ್ಣ ಕರುಳಿಗೆ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಬೆಳವಣಿಗೆಗೆ ಅನುಕೂಲ ಮಾಡಿಕೊಡುತ್ತೆ. ತನ್ಮೂಲಕ ಆಟೋ ಇಮ್ಯೂನ್ ರೋಗಗಳನ್ನ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನೀರಿನಲ್ಲಿ ಕರಗುವಂತಹ ನಾರಿನಂಶ ಬಹಳ ಇಂಪಾರ್ಟೆಂಟ್ ಆತ್ಮೀಯರೇ.
ಹೌದು ಗೆಳೆಯರೆ, Soluble fiber ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ವಿಶೇಷವಾಗಿ ಎಲ್ ಡಿ ಎಲ್ ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ರಕ್ತದೊತ್ತಡ ಸುಧಾರಿಸೋದ್ರಿಂದ ಹಾರ್ಟ್ ಪ್ರಾಬ್ಲಮ್, ಸ್ಟ್ರೋಕ್ ಅಪಾಯ ಕಡಿಮೆ ಆಗುತ್ತೆ. ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ ಆಗುತ್ತೆ. Soluble fiber ರಕ್ತದಲ್ಲಿರುವ ಸಕ್ಕರೆನ ನಿಧಾನವಾಗಿ ಹೀರ್ಕೊಳ್ಳೋದ್ರಿಂದ ರಕ್ತದಲ್ಲಿ ಸಕ್ಕರೆ ಸಡನ್ ಆಗಿ ಹೆಚ್ಚಾಗಲ್ಲ. ಹಾಗಾಗಿ ಇದು ಮಧುಮೇಹಿಗಳಿಗೆ ಒಳ್ಳೆಯದು. Soluble fiber ಪ್ರೋಬಯೋಟಿಕ್ ಆಗಿ ಕಾರ್ಯನಿರ್ವಹಿಸುತ್ತೆ. ಅಂದರೆ ಇದು ಕರುಳಿನಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾನ ಹೆಚ್ಚುತ್ತೆ. ಸೊ ಈ ಸೂಕ್ಷ್ಮಜೀವಿಗಳು ಜೀರ್ಣಕ್ರಿಯೆಗೆ ಸಹಾಯ ಮಾಡಿ ಕರುಳಿನ ಆರೋಗ್ಯ ಕಾಪಾಡುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿ ಮತ್ತು ಮಾನಸಿಕ ಆರೋಗ್ಯ ಕೂಡ ಸುಧಾರಿಸುತ್ತೆ. ಈ Soluble fiber ಕಡಿಮೆ ಕ್ಯಾಲೋರಿ ಆದರೆ ಹೆಚ್ಚು ಪೋಷಕಾಂಶಗಳನ್ನು ಹೊಂದಿದೆ. ಹಾಗಾಗಿ ತೂಕ ನಿರ್ವಹಣೆಗೆ ಸಹಾಯ ಮಾಡುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ Soluble fiber ಮಲವನ್ನು ಮೃದುಗೊಳಿಸಿ ಮಲಬದ್ಧತೆ ನಿವಾರಿಸುತ್ತೆ. ಹಾಗಾದರೆ ಯಾವುದರಲ್ಲಿ Soluble fiber ಜಾಸ್ತಿ ಇದೆ?
ಮೆಂತೆಯಲ್ಲಿ ಶೇಕಡ ಐವತ್ತರಷ್ಟು ನಾರಿನಂಶ ಇದೆ, ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ನೀರಿನಲ್ಲಿ ಕರಗುವಂಥ ನಾರಿನಂಶ. ಸೊ ಹಾಗಾಗಿ ಮೆಂತೆಯನ್ನು ಮೊಳಕೆ ಬರಿಸಿ ತಿನ್ನುವಂಥ ಹವ್ಯಾಸ ಅನೇಕರಲ್ಲಿದೆ, ಅದನ್ನು ಮುಂದುವರಿಸಿ, ಬಹಳ ಬಹಳ ಒಳ್ಳೆಯ ಅಭ್ಯಾಸ. ಅಗಸೆ ಬೀಜ, ಅಗಸೆ ಬೀಜದಲ್ಲಿ ತುಂಬ ಒಳ್ಳೆಯ ಪೋಷಕಾಂಶ ಇದೆ. ಸೊ ಹಾಗಾಗಿ ಅಗಸೆ ಬೀಜದಲ್ಲಿರುವಂತಹ ಪೋಷಕಾಂಶ ಸಿಗಬೇಕು ಅಂದರೆ ಅದನ್ನು ಹಸಿಯಾಗಿದ್ದನ್ನೇ ಉಪಯೋಗಿಸುವಂಥದ್ದು. ಅದನ್ನು ನೀವು ಜ್ಯೂಸಿಗೆ ಹಾಕಿ ಅಥವಾ ಬೇರೆ ಬೇರೆ ಅದರ ಪುಡಿಯನ್ನು ಮಾಡಿಕೊಂಡು, ಹಸಿ ಪುಡಿಯನ್ನೇ ಮಾಡಿಕೊಂಡು ನೀವು ಆಹಾರದೊಂದಿಗೆ ಸೇವಿಸಬೇಕು. ಈ ಲೋಳೆ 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 ಬರುತ್ತೆ, ಬೆಂಡೆಕಾಯಿ, ಬಸಳೆ ಸೊಪ್ಪು, ಇದರಲ್ಲಿ ನೀರಿನಲ್ಲಿ ಕರಗುವಂಥ ನಾರಿನಂಶ ಸ್ವಲ್ಪ ಪ್ರಮಾಣದಲ್ಲಿದೆ. ಸೊ ಆ ಥರದ ತರಕಾರಿ ಹಣ್ಣುಗಳು ಕೂಡ ಅನುಕೂಲ ಮಾಡಿಕೊಡುತ್ತೆ. ಹಣ್ಣಿನಲ್ಲಿ ಹಣ್ಣುಗಳಲ್ಲಿ ನೀರಿನಲ್ಲಿ ಕರಗುವಂಥ ನಾರಿನಂಶ ಇದೆ. ಸೊ ಹಾಗಾಗಿ ಹಣ್ಣುಗಳನ್ನು ಸಾಕಷ್ಟು ಸೇವಿಸುವಂಥ ಅಭ್ಯಾಸ ನಾವು ಮಾಡ್ಕೋಬೇಕು. ಫ್ಯಾಷನ್ ಫ್ರೂಟಿನ ಸಿಪ್ಪೆಯಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ನಾರಿನಂಶವೇ ಇದೆ. ಅದ್ರ ಸಿಪ್ಪೆಯನ್ನು ಒಣಗಿಸಿಟ್ಕೊಂಡು ಪುಡಿ ಮಾಡಿ ಅದನ್ನು ಒಂದು ಚಮಚ ನೀರಿನಲ್ಲಿ ಕರಗಿಸ್ಕೊಂಡು ಕುಡಿದು ಬಿಟ್ರೆ ಸಾಕಷ್ಟು ನೀರಿನಲ್ಲಿ ಕರಗುವಂಥ ನಾರಿನಂಶ ಸಿಗುತ್ತೆ. ಒಳ್ಳೆ ಉಪಾಯ ಅಲ್ವಾ? ಫ್ಯಾಷನ್ ಫ್ರೂಟ್ ಎಲ್ಲ ನಾವು ಈ ಒಂದು ನರ್ಸರಿಗಳಲ್ಲಿ ಫ್ಯಾಷನ್ ಫ್ರೂಟ್ದು ಗಿಡ ಸಿಗತ್ತೆ. ನೀವು ಬಳ್ಳಿ ಹಾಕದ ಎರಡರಿಂದ ಮೂರು ತಿಂಗಳಲ್ಲಿ ಅದು ಕಾಯಿ ಹಣ್ಣು ಬಿಡುತ್ತೆ. ಸೊ ಈ ಹಣ್ಣನ್ನ ತೆಗೆದುಕೊಂಡು ಒಳಗಡೆ ಇದನ್ನ ಪಾನಕ ಮಾಡಿ ಕುಡೀರಿ. ಹೊರಗಡೆ ಸಿಪ್ಪೆಯನ್ನ ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ. ಅದನ್ನ ನೀವು ಒಂದು ಡಬ್ಬದಲ್ಲಿ ತುಂಬಿಕೊಂಡು ದಿನ ಒಂದು ಸ್ಪೂನ್ ತೆಗೆದುಕೊಳ್ತಾ ಬನ್ನಿ, ಬಹಳ ಒಳ್ಳೆಯ ಬದಲಾವಣೆ ನೋಡ್ಬೋದು.
ಗೆಳೆಯರೆ, ಇದಲ್ಲದೆ ಬ್ರೋಕ್ಲಿ, ಬಾಳೆಹಣ್ಣು, ಸನ್ಫ್ಲವರ್ ಸೀಡ್ಸ್, ಪೇರಳೆ, ಅಂಜೂರ, ಸ್ವೀಟ್ ಪೊಟ್ಯಾಟೊ, ಮೊಳಕೆಕಾಳು, ಓಟ್ಸ್, ಬಾರ್ಲೆಗಳಲ್ಲೆಲ್ಲ Soluble Fiber ಜಾಸ್ತಿ ಇದೆ.
ನಾರಿನಂಶ ಬಹಳ ಮುಖ್ಯ. ಸೊ ಒಳ್ಳೆಯ ನಾರಿನಂಶ ಅದು ನೀರಿನಲ್ಲಿ ಕರಗುವಂಥ ನಾರಿನಂಶ. ಸೊ ಅದನ್ನು ನಾವು ಜಾಸ್ತಿ ಉಪಯೋಗಿಸೋಣ. ಖಂಡಿತವಾಗಿ ನಮ್ಮ ಆರೋಗ್ಯ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮಲಬದ್ಧತೆ ಕಡಿಮೆ ಆಗುತ್ತೆ, ಬ್ಲೋಟಿಂಗ್ ಕಡಿಮೆ ಆಗುತ್ತೆ, ನಮ್ಮ ಹೊಟ್ಟೆಯ ಆರೋಗ್ಯ ಇಂಪ್ರೂವ್ ಆಗುತ್ತೆ, ಚರ್ಮದ ಕಾಯಿಲೆಗಳು ಕಡಿಮೆ ಆಗುತ್ತೆ, ಮೂಲವ್ಯಾಧಿ ಕಡಿಮೆ ಆಗುತ್ತೆ. ಜೊತೆಗೆ ಒಳ್ಳೆಯ ಗಟ್ಟಿನಿಂದಾಗಿ, ಒಳ್ಳೆಯ ಕರುಳಿನಿಂದಾಗಿ ಸೆರೆಟೋನಿನ್ ಅನ್ನುವಂಥದ್ದು ಒಳ್ಳೆಯ ಹಾರ್ಮೋನ್ ಬಿಡುಗಡೆ ಆಗಿ ಅದು ಮಿದುಳಿಗೆ ನಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡಲಿಕ್ಕೆ ಕೂಡ ಸಹಾಯ ಮಾಡುತ್ತೆ. ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ, ಪರಿಪೂರ್ಣ ಆರೋಗ್ಯ ನಮ್ದಾಗತ್ತೆ. ಈ ವಿಡಿಯೋನ ಬೇರೆಯವ್ರೊಂದಿಗೆ ಶೇರ್ ಮಾಡ್ಕೊಳ್ಳಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಎಲ್ರಿಗೂ ನಮಸ್ಕಾರ.